ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಕಾರ್ತೀಕ ಮಾಸ 24-11-2024ರಿಂದ 30-11-2024ರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದ ಭವಿಷ್ಯ ಚಂದ್ರ ಯಾವ ಸ್ಥಾನಮಾನದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ, ಯಾರಿಗೆ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಅಡೆತಡೆ ನಿವಾರಣೆ, ಯಾವ ಒಂದು ಅಡೆತಡೆ ಬರ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ನಾವು ಜಾಗರೂಕತರಾಗಿರಬೇಕು ಅಂತಕ್ಕಂಥದ್ದು ವಾರದ ಭವಿಷ್ಯದ ತತ್ವ. ಬಟ್ ಒಂದು ತಿಳ್ಕೊಳ್ಳಿ, ಪ್ರತಿ ವಾರ ಗುರುಗಳೇ ನಾವು ವಾರ ಭವಿಷ್ಯವನ್ನು ನೋಡ್ತಾ ಇದ್ದೇವೆ, ಬದಲಾವಣೆ ಏನಾಗಿಲ್ಲ. But we cannot do nothing. ಖಂಡಿತವಾಗಿ ನಾವು ಏನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ತಿಳ್ಕೊಳ್ಳಿ, ಅಸ್ಟ್ರಾಲಜಿ ಸೇಸ್ ಏನು ಹೇಳುತ್ತೆ ಅಸ್ಟ್ರಾಲಜಿ? ನೋಡಪ್ಪ, ನಾನು ಹಣೆ ಬರ ಬದಲಾಯಿಸೋಕ್ಕಾಗೋದಿಲ್ಲ, ಈ ಥರ ನಿನ್ನ ಸ್ಥಿತಿಗತಿಗಳಿದೆ, ಅದಕ್ಕೆ ಪೂರಕವಾಗಿ ನೀನು ಬದಲಾಗು ಅಂತ ಹೇಳ್ತಕ್ಕಂಥದ್ದು ಅಸ್ಟ್ರಾಲಜಿ. ಅದು ಬಿಟ್ಟು ಈಗೆಲ್ಲ ನೋಡಿ, ಖಂಡಿತ ಒಂದು ವಿಚಾರವನ್ನು ತಾವು ತಿಳ್ಕೊಳ್ಳಿ. ಸರ್ವೇ ಸಾಮಾನ್ಯವಾಗಿ ಜ್ಯೋತಿಷ್ಯ ಗೊತ್ತಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ನಿಮಗೆ ಜನಗಳು ನಮ್ಮ ಕೆಟಗರಿಯವರು ಸಾಡೆ ಸಾತಿ ಆಳ ಅಧ್ವಾನ ಎದುರಿಸಿಟ್ಟುತ್ತಾ ಇದ್ದಾರೆ. ಈ ಸಾಡೆ ಸಾತಿ ಬಗ್ಗೆ ನಿಮಗೆ ಏನು ಗೊತ್ತಿದೆ? ಸಾಡೆ ಸಾತಿ ಅಂದರೆ ಬರೀ ಕಷ್ಟಕ್ಕೆ ಕಾರಕ ಶನಿ. ನಾನು ಬೇಕಾದಷ್ಟು ಶನಿಯ ವಿಡಿಯೋಸ್ ಮಾಡಿದ್ದೇನೆ. ಪ್ರತಿಯೊಂದು ರಾಶಿ ಲಗ್ನದವ್ರಿಗೆ ಶನಿಯ ಮಹತ್ವ ಏನು ಅಂತ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತವಾಗಿ ಸುಮ್ಮನೆ ನೋಡಿ, ಶನಿ ಮೀನರಾಶಿಗೆ ಬರ್ತಾನೆ, ಮೇಷರಾಶಿಗೆ ಸಾಡೆ ಸಾತಿ, ಕುಂಭರಾಶಿಗೆ ಸಾಡೆ ಸಾತಿ, ಮೀನರಾಶಿಗೆ ಸಾಡೆ ಸಾತಿ. ಇಲ್ಲಪ್ಪ, ಜಸ್ಟ್ ನೀವು ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಳ್ಳಿ. ಶನಿ ಒಂದೇ ಗ್ರಹ ನಿಮ್ಮನ್ನು ಏನೂ ಮಾಡೋದಿಲ್ಲ. ಇವತ್ತು ನಾನು ಬೇಕಾದಷ್ಟು ವಿಡಿಯೋದಲ್ಲಿ ಬಡ್ಕೊಳ್ತಾ ಇರ್ತೇನೆ. ನಿಮ್ಮ ದಶಾಭುಕ್ತಿಗಳು ಏನಿದೆ ಅದನ್ನು ನೋಡ್ಕೊಳ್ಳಿ. ಶನಿ ಯಾವುದೇ ಕಾರಣಕ್ಕೂ ನಿಮಗೆ ಸಮಸ್ಯೆ ಮಾಡೋಲ್ಲ. ಅದು ಜನ ಹೆದರಿಕೆಗೋಸ್ಕರ ಜ್ಯೋತಿಷ್ಯ ಅನ್ನೋದಲ್ಲ, ತಿಳ್ಕೊಳ್ಳಿ. ಯಾವತ್ತಾದರೂ ಜ್ಯೋತಿಷ್ಯ ಒಂದು ಮಾರ್ಗದರ್ಶಕ ಇರ್ತಕ್ಕಂಥದ್ದಷ್ಟೇ. ನೀವು 1000 ಸತಿ 1000 ಪೂಜೆ, 1000 ಹೋಮ, 1000 ಹವನಗಳನ್ನು ಮಾಡಿದ್ರು ಕೂಡ ನಿಮ್ಮ ಹಣೆ ಬರ ಬದಲಾಗಕ್ಕೆ ಸಾಧ್ಯ ಇಲ್ಲ. ಅದನ್ನು ಸರಿಯಾದಂಥ ಮಾರ್ಗದರ್ಶಕರೊತ್ತಿಗೆ ಹೋಗಿ ಚರ್ಚೆಯನ್ನು ಮಾಡ್ಕೊಳ್ಳಿ, ಏನಿದೆ ನಿಮ್ಮ ಜಾತಕದಲ್ಲಿ ಏನಿಲ್ಲ ಅಂತಕ್ಕಂಥದ್ದು. ವಾರ ಭವಿಷ್ಯ ಬಿಡಿ, ಏನು ಸಮಸ್ಯೆ ಇದೆ ನಮಗೆ, ಏನಾದರೂ ಸಮಸ್ಯೆಗಳು ಬರ್ತದಾ, ಸೊ ಪ್ರಿಪೇರ್ ಫಾರ್ that ಅಷ್ಟೇ, ಬೇರೆ ಏನು ಮಾಡಲಿಕ್ಕಿಲ್ಲ. ಬಟ್ ವಾರ ಭವಿಷ್ಯ ನಾವು ಕೊಡ್ತಕ್ಕಂಥದ್ದು ಈ ರೀತಿಯಾದಂಥ ಒಂದು ಚಂದ್ರನ ಸ್ಥಾನಮಾನವನ್ನು ನೋಡಿ ಈ ನಕ್ಷತ್ರದಲ್ಲಿ ಹಾದು ಹೋಗ್ಬೇಕಾದ್ರೆ ಈ ರೀತಿಯಾದಂಥ ಪರಿಸ್ಥಿತಿಗಳು ಬರುತ್ತೆ. ವಾರದ ಭವಿಷ್ಯ ಮನಸ್ಥಿತಿ, ಚಂದ್ರನ ಜಾತಕವನ್ನು, ಚಂದ್ರನ ಮನಸ್ಥಿತಿ, ಚಂದ್ರನಿಂದ ನೋಡಿ ಮನಸ್ಥಿತಿ ಈ ರೀತಿಯಾದಂಥ ಪೂರಕ ವಾತಾವರಣ ತರ್ಬೋದು, ಪರಿಸ್ಥಿತಿ ಅದೇ ಥರ ಬರ್ಬೋದು. Just an analysis.
ಖಂಡಿತವಾಗಿ ನೋಡಿ, ಇದು ಎಜುಕೇಟೆಡ್ ಅಸ್ಟ್ರಾಲಜಿಕಲ್ ಒಂದು ಯೂಟ್ಯೂಬ್ ಆಗಿರೋದ್ರಿಂದ ನಿಜವಾಗ್ಲೂ ಇದಕ್ಕೆ ಪ್ರಿಯಾರಿಟಿ ಕೊಡಿ. ಅನೇಕ ಮಹಾನುಭಾವರು ಬರ್ತಿದ್ದೀರಿ, ಸಂತೋಷ. ನೀವೆಲ್ಲ ಕೂಡ ಕೊಡ್ತಕ್ಕಂಥ ಒಂದೊಂದು ಸಪೋರ್ಟ್ ನಮಗೆ ಒಂದೊಂದು ಮೈಲಿಗಲ್ಲಿದ್ದ ಹಾಗೆ. ದಯಮಾಡಿ ನೀವು ಅನ್ಯತಃ ಅರ್ಥೈಸಿಕೊಳ್ಳೋದು ಬೇಡ. ಬೇಕಾದಷ್ಟು ಜನ ಬೇಕಾದಷ್ಟು ಕಾಮೆಂಟ್ ಮಾಡಲಿ, we can not bother about that. ನಿಜವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಅದಕ್ಕೆ ತಲೆ ಕೆಡಿಸ್ಕೊಳ್ತಕ್ಕಂಥ ಅಗತ್ಯತೆ ಇಲ್ಲ. ಯಾರು ಹಣೆ ಬರ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಸಾವಿರ ಸತಿ ಹೇಳ್ತಿದ್ದೀನಿ, ನಮ್ಮ ಗುರುಗಳು ಅದನ್ನೇ ಹೇಳ್ತಾರೆ. ಸೊ ಒಂದು ತಿಳ್ಕೊಳ್ಳಿ, ಸಾಧ್ಯವಾದಷ್ಟು ಕೂಡ ನಿಮ್ಮ ಹಣೆ ಬರದಲ್ಲಿ ಏನಿದೆ ಅದನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ. ನನ್ನ ಕೈ, ನನ್ನ ಜಾತಕ ಇಷ್ಟಿದೆಯಪ್ಪ, ನಾನು ಅರ್ನ್ ಮಾಡ್ತಕ್ಕಂಥದ್ದು ಇಷ್ಟಿದೆ, ನನ್ನ ಕೆಲಸ ಇಷ್ಟಿದೆ, ನನ್ನ ಭಾಗ್ಯ ಇಷ್ಟಿದೆ, ನನ್ನ ವೈವಾಹಿಕ ಜೀವನ ಇಷ್ಟಿದೆ, ನನಗೆ ಸಂತಾನ ಭಾಗ್ಯ ಇವಾಗಿಲ್ಲ, ಏನಿದೆ ರಾಹುದೋಷ, ಸಂತಾನ ಭಾಗ್ಯ, ಸರ್ಪದೋಷ, ಆಶ್ಲೇಷ ಬಲಿ ಪೂಜೆ, ಕುಂಭ ವಿವಾಹ, ಏನು ಮಾಡಿದ್ರು ಕೂಡ ಇಂದಿನ ಕಾಲದಲ್ಲಿ ಮಾಡ್ತಿದ್ರ? ಜಸ್ಟ್ ಒಂದು ಸತಿ ನೋಡ್ಕೊಂಬನ್ನಿ. ಅವತ್ತದನ್ನೇ ರಕ್ತ ಇದೆ, ಅದೇ ಆದಂಥ ಸೂರ್ಯಚಂದ್ರರಿದ್ದಾರೆ, ಅದೇ ಭೂಮಿ ಇದೆ, ಅದೇ ಜಲ ಇದೆ, ಎಲ್ಲ ಇದೆ. ನೀವು ಬದಲಾಗಿದ್ದು ಎಲ್ಲಿ ಅದನ್ನು ನೋಡ್ಕೊಂಬನ್ನಿ. ನಿಜವಾಗ್ಲೂ ಅಸ್ಟ್ರಾಲಜಿ ಮಾರ್ಗದರ್ಶಕವಷ್ಟೇ. There is no ಪರಿಹಾರ ಇನ್ ಅಸ್ಟ್ರಾಲಜಿ. Got it? ಖಂಡಿತವಾಗಿ ಇದನ್ನು ಸರಿಯಾದಂಥ ರೀತಿಯಲ್ಲಿ ಮಾರ್ಗದರ್ಶಕರೊಟ್ಟಿಗೆ ಚರ್ಚೆಯನ್ನು ಮಾಡಿ. ಯಾರು ಪೂಜಾ ಹೋಮ ಹವನಗಳನ್ನು ಹೇಳ್ತಾರೆ, ಹೇಟ್ ದೆಮ್, ನಿಜವಾಗ್ಲೂ ಹೇಟ್ ದೆಮ್. ಖಂಡಿತವಾಗಿ ಇದು ಸಾಲ್ವ್ ಮಾಡ್ತಕ್ಕಂಥದ್ದಲ್ಲ. ನಾನು ಈ 1000 ಜನ 1000 ಬನ್ನಿ, ನೋ ಪ್ರಾಬ್ಲಮ್. ಇರತಕ್ಕ ಹೋರಾಟ ಮಾಡಿ ಸತ್ತೋಗ್ಬಿಡೋಣ. ಅದು ಬಿಟ್ಟು ಸುಮ್ಮನೆ ಅನ್ಯತಃ ಏನೇನೋ ಹೇಳಿ ನಾವು ತಲೆ ಕೆಡಿಸ್ಕೊಳ್ತಕ್ಕಂಥ ಕೆಲಸಗಳನ್ನು ಮಾಡಬಾರ್ದು. ಸರಿಯಾದಂಥ ಮಾರ್ಗದರ್ಶನನ ಕೊಡೋಣ ಜನಕ್ಕೆ. ನಾವು ಒಳ್ಳೆ ರೀತಿಯಲ್ಲಿ ಯಾವಾಗ ನಡೀತೀವೋ ಪರಮಾತ್ಮನಿಂದ ನಿಜವಾಗ್ಲೂ ನಮಗೆ ಒಳ್ಳೆಯ ಶುಭತ್ವ ಬಂದೇ ಬರುತ್ತೆ. ನಾವು ನಿಮಗೆ ಮೋಸ ಮಾಡ್ಬೋದು, ಆದರೆ ಪರಮಾತ್ಮನಿಗೆ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರ್ಯಾರ ಜ್ಯೋತಿಷ್ಯ ನಾವು ಹೇಳ್ತಾ ಇದ್ದೇವೋ ಸರಿಯಾಗಿ ನಮ್ಮ ಮನಸ್ಸನ್ನು ಮುಟ್ಕೊಂಡು ನಾನು ಹೇಳ್ತಕ್ಕಂಥದ್ದು ಸರಿ ಇದೆಯಾ ಪರಾಮರ್ಶಿಸಬೇಕಾಗುತ್ತೆ. ನಾನು ಹೇಳೋದೇ ಸರಿ ಅಂತಕ್ಕಂಥದ್ದು ವಾದ, ಅದು ಜ್ಯೋತಿಷ್ಯವಲ್ಲ. ಮ್ಯಾಕ್ಸಿಮಮ್ ಸಮಸ್ಯೆಯನ್ನು ಕೊಡುತ್ತೆ. ನೋಡಿ, ಇಷ್ಟು ಹೇಳಿದ್ದೇನೆ. ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು, 12 ರಾಶಿಗಳ ಫಲಾನುಫಲಗಳು ಹೇಗೆ ಬರ್ತದೆ, ಯಾವ ಒಂದು ತತ್ವ ಆಧಾರದ ಮೇಲೆ ನಾವು ನೋಡಬೇಕಾಗ್ತದೆ, ಚಂದ್ರನ ಸ್ಥಾನಮಾನವನ್ನು ಹೇಗೆ ನೋಡಬೇಕು, ಜಸ್ಟ್ ಒಂದು ಅನಾಲಿಸಿಸ್ ತಗೊಳ್ಳೋಣ. ಏನಂದ್ರೆ ಗ್ರಹಗಳ ಬದಲಾವಣೆ ಇದೆಯಾ, ಗ್ರಹಗಳು ಕೂತಿರ್ತಕ್ಕಂಥದ್ದು ಒಮ್ಮೆ ನೋಡೋದಾದರೆ ಗುರುಗ್ರಹ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ವಕ್ರನಾಗಿ, ಹಾಗೆ ಮಂಗಳ ನೀಚನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕೇತುಗ್ರಹ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸೂರ್ಯ ಮತ್ತು ಬುಧ ಅಷ್ಟಮ ಸ್ಥಾನ ಅಂದರೆ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದೆ. ಶುಕ್ರ ಯಥಾಸ್ಥಿತವಾಗಿ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಶನಿ ವಕ್ರತ್ಯಾಗವನ್ನು ಮಾಡಿದ್ದಾನೆ, ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದೆ. ಹಾಗಾಗಿ ಈ ಗ್ರಹಗಳ ಫಲಾನುಫಲಗಳು ಅಂದರೆ ಗ್ರಹಗಳ ಸ್ಥಿತಗತಿಗಳನ್ನು ನಾವು ನೋಡ್ಕೊಂಬಂದ್ವಿ. ಹಾಗೆ ಚಂದ್ರನ ಸ್ಥಾನ, ಚಂದ್ರ ಸಿಂಹರಾಶಿಯಿಂದ ವೃಶ್ಚಿಕ ರಾಶಿಯವರೆಗೆ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥದ್ದು ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರ, ಸ್ವಾತಿ, ವಿಶಾಖ ನಕ್ಷತ್ರ ಇಲ್ಲಿ ಕೊನೆಗೊಳ್ತಕ್ಕಂಥದ್ದು ಇರುತ್ತೆ ಈ ನಕ್ಷತ್ರಗಳಲ್ಲಿ. ಸೂರ್ಯ ಅಂದರೆ ಶುಕ್ರ, ಸೂರ್ಯ, ಹಾಗೆ ಚಂದ್ರ, ಮಂಗಳ, ರಾಹು ಮತ್ತು ಗುರುವಿನ ನಕ್ಷತ್ರದಲ್ಲಿ ಈ ಒಂದು ವಾರದಲ್ಲಿ ಸಂಚಾರ. ಹಾಗಾಗಿ 12 ರಾಶಿಗಳ ಫಲಾನುಫಲಗಳು ಹೇಗಿರತಕ್ಕಂಥದ್ದಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ನೀಚನಾಗಿದ್ದಾನೆ. ನೀಚತ್ವ ಆಗಿದ್ದಾಗ ನೋಡಿ, ನಾವು ತಾಯಿಯ ಮತ್ತು ಆಸ್ತಿ ವಿಚಾರಗಳು ಸ್ವಲ್ಪ ಮಂದಗತಿಯಲ್ಲಿ ನಡೆಯಬಹುದು. ಯಾವ ರೀತಿಯಾಗಿ ನಡೀತಕ್ಕಂಥದ್ದಿರುತ್ತೆ, ಹಲವಾರು ಪ್ರಯತ್ನದ ಮೇಲೆಗೆ ಗೆಲುವನ್ನು ಸಾಧಿಸ್ಬೋದು. ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ಚಂದ್ರ 5, 6, 7, 8ರ ಸ್ಥಾನದಲ್ಲಿ ಯಾವುದು ಹೋಗ್ಬೇಕಾದ್ರೆ ನೋಡಿ, ಇಲ್ಲಿ ಮೇಷರಾಶಿಯವ್ರಿಗೆ ಈ ವಾರ ಜಸ್ಟ್ ಅನಾಲಿಸಿಸ್ ಮಾಡಿದಾಗ ಫಿನಾನ್ಷಿಯಲ್ ಅಂದರೆ ಹಣಕಾಸಿನ ಸಮಸ್ಯೆ ಕಾಡಬಹುದು, ಅದನ್ನು ನೋಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಸಾಲಗಾರರ ಕಿರುಕುಳ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮೇಷರಾಶಿಯಲ್ಲಿ ಯಾರಿದ್ದಿರೋ ಸಾಧ್ಯವಾದಷ್ಟು ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಅಷ್ಟು ಶುಭತ್ವವನ್ನು ಕೊಡೋದು ಸ್ವಲ್ಪ ಕಷ್ಟದಾಯಕ. ನೋಡಿ, ಪಂಚಮಾಧಿಪತಿ ಅಷ್ಟಮ ಸ್ಥಾನ, ಷಷ್ಠಾಧಿಪತಿ ಅಷ್ಟಮ ಸ್ಥಾನ, ದ್ವಾದಶಾಧಿಪ ಅಂದರೆ ಆ ಎರಡರ ಅಧಿಪತಿ ಒಂಬತ್ತರ ಸ್ಥಾನ, ಹಣ ಬರ್ತಕ್ಕಂಥದ್ದು ಕೂಡ ಕಟ್ ಕಟ್ ಕಟ್ಟಾಗಿ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಮದುವೆ ಮಾತುಕತೆ ಮತ್ತೊಂದು ಎಲ್ಲ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗೆ ಬುಧ ಕೂಡ ಈ ವಾರದಲ್ಲಿ ವಕ್ರಗತಿಗೆ ಜಾರ್ತಾ ಇದ್ದಾನೆ. 3 ಮತ್ತು 6 ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದ, ವಿಪರೀತ ರಾಜಯೋಗ ಅಂತ ಕೂಡ ಕರೆದ್ವಿ. ಹಾಗೆ ಅಷ್ಟಮ ಸ್ಥಾನದ ವಕ್ರವಾಗಿರೋದ್ರಿಂದ 12 ಮನಿ ಸ್ವಲ್ಪ ಲ್ಯಾಂಡ್ ಲಿಟಿಗೇಷನ್ ಆಗಿರ್ಬೋದು, ಅಥವಾ ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು, ನೀವು ರಿಸರ್ಚ್ ರಿಲೇಟೆಡ್ ಅಲ್ಲಿ ಕೆಲಸ ಮಾಡತಕ್ಕರಾಗಿರ್ಬೋದು, ಇಲ್ಲಿ ಮಂದಗತಿಯಾದಂಥ ಚಾಲನೆ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಭಾಗ್ಯದಲ್ಲಿರ್ತಕ್ಕಂಥ ಶುಕ್ರ, ಭಾಗ್ಯ ಶುಕ್ರದಲ್ಲಿದ್ದಾನೆ. ಮತ್ತು 2 ಮತ್ತು 7ರ ಅಧಿಪತಿ ಮಾರಕಾಧಿಪತಿ 9ರ ಸ್ಥಾನದಲ್ಲಿದ್ದಾಗ ಇದ್ದಕ್ಕಿದ್ದಾಗ ಭಾಗ್ಯೋದಯದ ಕಾಲ ಅಂತ ನೋಡಿದ್ವಿ. ಯಾವುದಾದ್ರೂ ಒಂದು ಸಹಾಯ ಹಸ್ತದಿಂದ, ಯಾವುದಾದ್ರೂ ಒಂದು ಮನೆ ದೇವರ ಸಹಾಯ ಹಸ್ತದಿಂದ, ಯಾರೋ ಒಬ್ಬರು ಒಬ್ಬ ನಿಮ್ಮ ಕಿರಿಯರಾಗಿರ್ತಕ್ಕಂಥವ್ರ ಸಹಾಯಹಸ್ತದಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಅಂತ ನೋಡಿದ್ವಿ. ಅದು ಶನಿ ಕೂಡ 11ರ ಸ್ಥಾನದಲ್ಲಿರೋದ್ರಿಂದ ಲಾಭದಾಯಕ. ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬಂದರೂ ಸಹಿತ ಒಂದಷ್ಟು ಸಾಂತ್ವನವನ್ನು ಸಿಗ್ತಕ್ಕಂಥದ್ದು ನಾವು ನೋಡ್ಬೋದಾಗುತ್ತೆ. ಆ ಸಾಂತ್ವನಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ಕೆಲಸ, ಮೇಷರಾಶಿಯವರು ಉಮಾಮಹೇಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಉಮಾಮಹೇಶ್ವರ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ಸಾಧ್ಯವಾದಷ್ಟು ನೀವೇನು ಮಾಡ್ತೀರಾ ಅಂದರೆ ಭಾಳ ಸರಳವಾಗಿ 12ರ ರಾಹು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರೋದ್ರಿಂದ ಕರಿ ಉದ್ದಿನ ಕಾಳನ್ನು ಆಗಿಂದಾಗೆ ದಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಹಣ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ.
ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಸುರಾಧಿಪತಿ ಅಷ್ಟಮ ಸ್ಥಾನ ಒಂದು ರೀತಿಯಾಗಿ ನಿಮಗೆ ಇದ್ದಕ್ಕಿದ್ದಾಗೆ ಹಣ ಬರಬಹುದು. ನೋಡಿ, ಗುರು ಕೂಡ ಎಲ್ಲಿದ್ದಾನೆ? ಗುರು ನಿಮ್ಮ ರಾಶಿಯಲ್ಲಿದ್ದಾನೆ. ವಕ್ರನಾಗಿದ್ದರೂ ಸಹಿತ ಒಂದು ರೀತಿಯಾಗಿ ಪರಿವರ್ತನಾ ಯೋಗ ಅಂತ ನೋಡಿದ್ವಿ. ಪರಿವರ್ತನಾ ಯೋಗ ಅಂದರೆ ಹೇಗೆ? ಸಮಸ್ಯೆಗಳಿಗೆ ಪರಿವರ್ತನೆ ಆಗ್ತಕ್ಕಂಥದ್ದಿರುತ್ತೆ. ಒಂದು ಮಾತು ವೃಷಭ ರಾಶಿಯವರಿಗೆ ನಾನು ಕಿವಿ ಮಾತು ಹೇಳ್ತಕ್ಕಂಥ ವಿಚಾರ ಏನಪ್ಪಾ ಅಂದರೆ, ಅನ್ಯತಃ ನೀವು ನನ್ನದೇ ಸರಿ ಅಂತಕ್ಕಂಥ ವಾದವನ್ನು ನಾನು ಓದುವಾರದಿಂದ ಹೇಳ್ತೀನಿ, ಬಿಡಬೇಕಾಗ್ತದೆ. ಬಿಡದೇ ಇದ್ದಂಥ ಸಂದರ್ಭದಲ್ಲಿ ಅನ್ಯತಃ ಎಲ್ಲರಿಂದ ಅವಮಾನಕ್ಕೆ ಒಳಗಾಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಅಪವಾದಗಳು ಬರಬಹುದು, ಎಚ್ಚರ. ಎರಡರಾಧಿಪತಿ ಸಪ್ತಮ ಭಾವದಲ್ಲಿದ್ದಾನೆ, ನೋಡ್ಕೊಳ್ಳಿ, ಕುಟುಂಬದಲ್ಲೇ ನೀವು ವಿರೋಧ ಕಟ್ಕೋಬೇಕಾಗ್ತದೆ. ಮತ್ತೆ ಪಂಚಮಾಧಿಪತಿ ಕೂಡ ಸಪ್ತಮ ಭಾವದಲ್ಲಿದ್ದಾನೆ. ಸಪ್ತಮ ಭಾವ ಅಷ್ಟು ಒಳ್ಳೆಯದಲ್ಲ, ಒಂದೊಂದು ಸರಿ ಸಮಸ್ಯೆಯನ್ನು ಮಾಡಿಬಿಡುತ್ತೆ. ಯಾಕೆಂದರೆ ಸಪ್ತಮ ಭಾವ ಭಾಳ ಸಾರ್ವಜನಿಕ ನಿಂದನೆಯನ್ನು ತರ್ತಕ್ಕಂಥದ್ದಿರುತ್ತೆ, ಮಾರಕ, ಹೆಂಗಾದರೂ ಮಾರಕವಾಗಬಹುದು. ಹಾಗಾಗಿ ಜಾಗರೂಕತೆ ಇರತಕ್ಕಂಥದ್ದು ಭಾಳ ಮುಖ್ಯ. ರಾಶಿಯಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಅವಮಾನಗಳನ್ನು ಎದುರಿಸಬೇಕಾಗ್ತದೆ. ಹಾಗಾಗಿ ಜಾಗರೂಕತೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಮ್ಮೊಮ್ಮೆ ನಿಂದನೆಗಳು, ದುಃಖ ಇವೆಲ್ಲ ಕೂಡಿ ಬರ್ತಕ್ಕಂಥ ಸನ್ನಿವೇಶಗಳು ವಾರ ತೋರಿಸ್ತಾ ಇದೆ. ಒಂದು ರೀತಿಯಾಗಿ ನೀವು ದುರ್ಗಾರಾಧನೆಯನ್ನು ವೃಷಭ ರಾಶಿಯವರು ಮಾಡೋದ್ರಿಂದ ಖಂಡಿತವಾಗಿ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಹತ್ತರ ಸ್ಥಾನ ಶನಿ ಇದ್ದಾನೆ, ಒಳ್ಳೆಯ ಕರ್ಮ ಮಾಡಿದ್ಯೋ ಬಚಾವು, ಇಲ್ಲ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗಾಗಿ ನೀವು ಬಹಳಷ್ಟು ನಮ್ರತೆಯಿಂದ ಈ ವಾರವನ್ನು ಕಳೆದರೆ ಮಾತ್ರ ನಿಮಗೆ ಶುಭತ್ವ, ಇಲ್ಲಾಂದರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ತುಪ್ಪದ ದೀಪವನ್ನು ದುರ್ಗಾ ದೇವಸ್ಥಾನದಲ್ಲಿ ಹಚ್ಚತಕ್ಕಂಥ ಕೆಲಸ ಮಾಡಿ. ನಿಂಬೆಹಣ್ಣು ದೀಪ ಆದರೂ ಹಚ್ಬೋದು, ತೊಂದರೆ ಇಲ್ಲ. ಅದನ್ನು ಸಂಕಲ್ಪ ಸಹಿತವಾಗಿ ಮಾಡಿಕೊಂಡು ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ, ಅಥವಾ ತುಪ್ಪದ ದೀಪವನ್ನು ಹಚ್ಚತಕ್ಕಂಥ ಕೆಲಸ ಮಾಡಿ, ಅಥವಾ ಮನೆಯಲ್ಲೇ ಪ್ರಾರ್ಥನೆ ಮಾಡಿ. ಸಾಧ್ಯವಾದ ದುರ್ಗಾ ಕವಚ ಮಂತ್ರಗಳು ಅಥವಾ ಶ್ರೀ ಸೂಕ್ತವಂಥ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಕೂಡ ಭಾಳಷ್ಟು ಶುಭತ್ವವನ್ನು ತರುತ್ತೆ. ಹಾಗೆ ಮಿಥುನ ರಾಶಿ ಈ ವಾರ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ತೃತೀಯಾಧಿಪತಿ ಜೊತೆಯಲ್ಲಿದ್ದಾನೆ. ಒಂದು ರೀತಿಯಾಗಿ ಕೆಲಸ, ಓಡಾಟ ಮತ್ತೊಂದು ಎಲ್ಲ ವಿಚಾರಗಳನ್ನು ಈ ವಾರ ನಾವು ನೋಡ್ಬೋದು. ಹಾಗೆ ಚಂದ್ರನ ಸ್ಥಾನಮಾನ ತೃತೀಯ ಷಷ್ಠ, ತೃತೀಯ ಚತುರ್ಥ ಪಂಚಮ ಹಾಗೆ ಷಷ್ಠ ಭಾವದಲ್ಲಿ ಅದು ಹೋಗೋದ್ರಿಂದ ಮನೆಯ ವಿಚಾರ, ಸ್ವಲ್ಪ ಹೊರಗಡೆಯ ವಿಚಾರಗಳು, ಸಾರ್ವಜನಿಕ ವಿಚಾರದಲ್ಲಿ ಸ್ವಲ್ಪ ಕೆಲಸದ ಪ್ರಮಾಣದಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಆದರೂ ಸಹ ಆರರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಒಂದು ರೀತಿಯಾಗಿ ನಿಮ್ಮ ಮನಸ್ಥಿತಿಯನ್ನು ಆಗಿಂದಾಗೆ ಕದಡಬಹುದು. ಕದಡಬಹುದು ಮೀನ್ಸ್ ಏನಾದರೂ ಅಡೆತಡೆ, ಏನಾದರೂ ವಿಚಾರಗಳಲ್ಲಿ, ಯಾವುದೋ ಒಂದು ವಿಚಾರಗಳಲ್ಲಿ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಪ್ರಯತ್ನ ಸುಪ್ಪ ನೋಡಿ, 1 ಮತ್ತು 4ರ ಅಧಿಪತಿ 6ರ ಸ್ಥಾನ. ಇಲ್ಲಿ ವಿಶೇಷವಾಗಿ ಜಮೀನಿನ ವಿಚಾರ, ಆಸ್ತಿಯ ವಿಚಾರ, ಸೈಟ್ಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥದ್ದಿರುತ್ತೆ. ಅಥವಾ ಕೋರ್ಟ್ ಕಚೇರಿ ವಿಚಾರಕ್ಕೆ ಹೋಗ್ಬೋದು, ಅಥವಾ ನಿಮ್ಮ ಕೈ ತಪ್ಪು ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಇವೆಲ್ಲ ವಿಚಾರಗಳು ಮಿಥುನ ರಾಶಿಯವರಿಗೆ ನಾವು ಈ ವಾರ ನೋಡ್ಬೋದು. ಆದರೆ ಸಪ್ತಮ ಸ್ಥಾನ ಶುಕ್ರ ಇದ್ದಾನೆ ನೋಡಿ. ಸಪ್ತಮ ಸ್ಥಾನ ಶುಕ್ರ ಪಂಚಮಾಧಿಪತಿ ಹಾಗೆ ದ್ವಾದಶಾಧಿಪತಿ ಸಪ್ತಮ ಭಾವ, ಸ್ವಲ್ಪ ಮಟ್ಟಿಗೆ ಕಿರುಕುಳ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿ ನಮ್ಮ ಅಸ್ಟ್ರಾಲಜಿ ಹೇಗೆ ಒಂದು ಜ್ಯೋತಿಷ್ಯ ನಿಮಗೆ ಹೇಳುತ್ತೆ ಅಂದರೆ ಸಪ್ತಮ ಸಂಗಾತಿಯೊಟ್ಟಿಗೆ ಕಲಹ ಇವೆಲ್ಲ ನೋಡ್ಕೊಂಡ್ವಿ. ಹಾಗೆ ಸಾಧ್ಯವಾದಷ್ಟು ಇಲ್ಲಿ ಒಂದು ವಿಶೇಷತೆ ಮಿಥುನ ರಾಶಿಯವರಿಗೆ ನಾವು ನೋಡ್ತಕ್ಕಂಥದ್ದು 9ರ ಸ್ಥಾನ ಹ್ಯಾಂಡ್ ಹೋಲ್ಡಿಂಗ್ ಪ್ಲಾನೆಟ್ ಅಂತ ನೋಡಿ. ಶನಿಯ ಒಂದು ಗ್ರಹದ ಆಶೀರ್ವಾದ ಇದೆ. ಏನೇ ಸಮಸ್ಯೆ ಬಂದರೂ ಕೂಡ ನಾನು ಕಾಪಾಡ್ತೇನೆ ಅಂತಕ್ಕಂಥ ವಾಗ್ದಾನವನ್ನು ಶನಿ ಕೊಡ್ತಾ ಇದ್ದಾನೆ. 10ರ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮಗೇನು ಹೇಳುತ್ತೆ? ನನ್ನ ಪ್ರಯತ್ನದಿಂದ ನಾನು ಗೆಲುವನ್ನು ಸಾಧಿಸ್ತೀನಿ ಅಂತಕ್ಕಂಥ ಮನೋಭಾವವನ್ನು ತರುತ್ತೆ. ಇಲ್ಲಿ 12ರ ಸ್ಥಾನ ಗುರು ಇರೋದ್ರಿಂದ, ಸಪ್ತಮಾಧಿಪತಿ 12ರ ಸ್ಥಾನದಲ್ಲಿರೋದ್ರಿಂದ ಆಧ್ಯಾತ್ಮಿಕವಾಗಿದ್ದಾಗ, ರಾಯರನ್ನು ಪೂಜೆ ಮಾಡ್ತಾ ಇದ್ದಾಗ, ಹಾಗೆ ಸಾಧ್ಯವಾದಷ್ಟು ಹಾಸ್ಪಿಟಲ್ ಅಥವಾ ರೋಗಿಗಳನ್ನು, ವೃದ್ಧ ರೋಗಿಗಳನ್ನು ಸರಿಯಾದಂಥ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದ್ದಾಗ, ಇವೆಲ್ಲ ವಿಚಾರಗಳನ್ನು ಅನಾಲಿಸಿಸ್ ತಗೊಂಡಾಗ 12ರ ಸ್ಥಾನ ರಾಯರ ನಾಮಸ್ಮರಣೆ ಅಂತ ನೋಡಿದ್ವಿ. ವೃದ್ಧರನ್ನು ಸೇವೆ ಮಾಡ್ತಕ್ಕಂಥದ್ದು ಕೂಡ ಭಾಳಷ್ಟು ಶುಭತ್ವವನ್ನು ತರುತ್ತೆ. ಒಂದಷ್ಟು ಮಿಶ್ರ ಫಲಗಳು ಮಿಥುನ ರಾಶಿಯವ್ರಿಗಿರೋದ್ರಿಂದ ಜಾಗರೂಕತರಾಗಿ ನಿಮ್ಮ ಕೋಪ, ನಿಮ್ಮ ಬುದ್ಧಿಯನ್ನು ಕೋಪಕ್ಕೆ ಕೊಡದಾಗೆ ಸರಿಯಾಗಿ ನೀವು ಮಾರ್ಗದರ್ಶನ ತಗೊಂಡ್ರೆ ಖಂಡಿತವಾಗಿ ಶುಭತ್ವ ಇರುತ್ತೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬರೋಣ. ಕಟಕ ರಾಶಿಯ ರಾಶಿಯಧಿಪತಿಯಾಗಿರ್ತಕ್ಕಂಥದ್ದು ಚಂದ್ರ 2, 3, 4, 5ರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಇಲ್ಲಿ ಧನಾಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಇಲ್ಲಿ ಪಂಚಮ ಸ್ಥಾನದಲ್ಲಿರೋದ್ರಿಂದ, ಧನಾಧಿಪತಿ ಪಂಚಮ ಭಾವದಲ್ಲಿರೋದ್ರಿಂದ ಹಣಕಾಸಿನ ವಿಚಾರ, ಬಂಡವಾಳದ ವಿಚಾರವಾಗಿ ಸ್ವಲ್ಪ ಬಂಡವಾಳವಾಗಿರ್ತಕ್ಕಂಥದ್ದು ನಾನು ಬಂಡವಾಳ ಆಗ್ತಕ್ಕಂಥದ್ದಿದೆ. ಆದರೆ ಸರಿಯಾದಂಥ ಲಾಭ ಬರುತ್ತಾ ಅದನ್ನು ನೋಡಬೇಕಾಗುತ್ತೆ. ಸರಿಯಾದಂಥ ಲಾಭ ಸ್ವಲ್ಪ ಮಟ್ಟಿಗೆ ಕಷ್ಟದಾಯಕ ಕಟಕ ರಾಶಿಯವ್ರಿಗೆ. ಸಾಲ ಮತ್ತೊಂದು ಇದ್ದಾಗ ಅಲ್ಲೂ ಕೂಡ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳು ಕೂಡ ನಿಧಾನಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಷ್ಟಮ ಸ್ಥಾನ ಶನಿ ಇರೋದ್ರಿಂದ ಒಂದು ವಿಚಾರವಾಗಿ ನಾವು ನೋಡ್ತಕ್ಕಂಥದ್ದು ಡಿಫಿಕಲ್ಟೀಸ್, ಅಂದರೆ ಕಷ್ಟಪಟ್ಟಬೇಕಾಗ್ತದೆ. ಸ್ವಲ್ಪ ಕಷ್ಟಪಟ್ಟು ಅರ್ನ್ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಆದರೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಒಮ್ಮೊಮ್ಮೆ ಅತಿಯಾದಂಥ ಅಭಿವೃದ್ಧಿಗಳ ಕಾರ್ಯ ಬರ್ತದೆ. ಈ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ನೀವು ಶುಭತ್ವವನ್ನು ಕಾಣಬೇಕು ಅಂದರೆ ಶಿವನನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಯಾಕೆಂದರೆ ಇದ್ದಕ್ಕಿದ್ದಾಗೆ ಬಂಡವಾಳವನ್ನು ಹಾಕಿದ್ರೆ ಸ್ವಲ್ಪ ನಷ್ಟ ಸ್ಥಾನದಲ್ಲಿ ಬುಧ ಇರತಕ್ಕಂಥ, ನಷ್ಟಾಧಿಪತಿಯಾಗಿರ್ತಕ್ಕಂಥ ಬುಧ ಇರೋದ್ರಿಂದ ಸ್ವಲ್ಪ ನಷ್ಟ ಸ್ಥಾನ ಅಂತ ಕೂಡ ನೋಡಿದೆ. ಕಟಕರಾಶಿಯವರು ಮುಂಗೋಪವನ್ನು ಬಿಡ್ತಕ್ಕಂಥದ್ದು, ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವರು ಜಸ್ಟ್ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸಬಹುದು. ಆದರೆ ಕನ್ನಿಂಗ್ ನೇಚರ್ ಅಂತ ನೋಡಿದ್ವಿ. ತೃತೀಯ ಸ್ಥಾನ ಅಷ್ಟಮ ಸ್ಥಾನದ ಅಧಿಪತಿ ಜೊತೆಲಿದ್ದಾನೆ. ಅಂದರೆ ಅಷ್ಟಮ ಸ್ಥಾನದ ಕಾಲಪುರುಷ ಕುಂಡೆ ಅಷ್ಟಮ ಸ್ಥಾನ ಕುಜನ ಒಂದು ಆಡಳಿತದಲ್ಲಿ ಸೂರ್ಯ ಇರೋದ್ರಿಂದ ಒಂದು ರೀತಿಯಾಗಿ ಬ್ಲೇಮಿಂಗ್ ನೇಚರ್ ಬೆಳೆಸ್ಕೊಂಡ್ರೆ ಕಷ್ಟ.
ಬ್ಲೇಮಿಂಗ್ ನೇಚರ್ ಅಂದರೆ ಅನ್ಯತಃ ಸುಮ್ಮನೆ ನೀವು ಅನ್ನೆಸೆಸರಿ ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ತಿದ್ದೀರಿ ಅಂದಾಗ ಅಲ್ಲಿ ನಿಮಗೆ ಕಷ್ಟದಾಯಕವಾಗಿರ್ತಕ್ಕಂಥದ್ದು ಪರಿಸ್ಥಿತಿಗಳ ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಸಪ್ತಮ ಸ್ಥಾನ ಶನಿ ಇದ್ದಾನೆ. ಸಪ್ತಮ ಸ್ಥಾನ ಶನಿ ನೋಡಿ, ನೀವು ನಿಮಗೆ ಬದಲಾವಣೆಗೆ ಅತ್ಯುತ್ತಮವಾಗಿರ್ತಕ್ಕಂಥ ಕಾಲ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಎಂಟ್ರಿ ಕೊಡ್ತಕ್ಕಂಥ ಸಮಯ ಕೂಡ ಇದೆ. ನೀವು ಬದಲಾಗಲಿಲ್ಲ, ಖಂಡಿತವಾಗಿ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಬದಲಾದರೆ ಮಾತ್ರ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರುತ್ತೆ. ಇಲ್ಲ ಸಿಂಹರಾಶಿಯವರು ಒಂದು ವೈವಾಹಿಕ ಜೀವನ, ವ್ಯಾಪಾರದಲ್ಲಿದ್ದೀರಿ, ಇವೆಲ್ಲ ವಿಚಾರಗಳನ್ನು ನೀವು ಏನಾದರೂ ನೀವು ಈ ಕ್ಷೇತ್ರ ಫಲದಲ್ಲಿ ಸಮಸ್ಯೆ ಎದುರಿಸ್ತಿದ್ರ ಇಷ್ಟೆಲ್ಲಷ್ಟೇ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಜಾಗರೂಕತೆ ಇರಬೇಕಾಗುತ್ತೆ. ರಾಹು ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ನಿಮ್ಮ ಬುದ್ಧಿಶಕ್ತಿ ಸಾತ್ವಿಕವಾಗಿದ್ದರೆ ಮಾತ್ರ ನೀವು ಶುಭತ್ವವನ್ನು ನೋಡಬೇಕಾಗ್ತದೆ, ಇಲ್ಲ ಅಂದರೆ ಸಮಸ್ಯೆದಾಯಕ. ಎರಡರ ಅಧಿಪತಿ ಜೊತೆ ಕೂತಿದ್ದಾನೆ, ಚತುರ್ಥ ಸ್ಥಾನದಲ್ಲಿ ಸೂರ್ಯನಿದ್ದಾನೆ, ಚತುರ್ಥ ಭಾವ, ನಾನು ಮಾಡಿದ್ದೇ ಸರಿ ಅಂತಕ್ಕಂಥ ವಾದ ಮಾಡಿದ್ರೆ ಖಂಡಿತವಾಗಿ ಕಷ್ಟದಾಯಕ ಸಿಂಹರಾಶಿಯವ್ರಿಗಿರ್ತಕ್ಕಂಥದ್ದು ನಾವು ನೋಡಿದೆ. ಮನೆಯ ವಿಚಾರದಲ್ಲಿ ನೀವು ಮೂಗು ತೋರಿಸ್ತಕ್ಕಂಥದ್ದು, ಆಸ್ತಿಯ ವಿಚಾರದಲ್ಲಿ ತಾವು ಅಂದರೆ ನಿಮ್ಮ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ, ನನಗೆ ಹಣ ಬೇಕು, ಮತ್ತೊಂದು ಬೇಕು, ಎಲ್ಲ ವಿಚಾರದಲ್ಲೂ ಬೇಕು ಅಂತಕ್ಕಂಥ ಹಸ್ತಕ್ಷೇಪ ಮಾಡಿದ್ರೆ ಖಂಡಿತವಾಗಿ ಏನಾದರೂ ನಿಮಗೆ ಲಿಟಿಗೇಷನ್ಸ್ ಇದ್ದರೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದ ಸಮಸ್ಯೆ ಬರ್ತದೆ. ಜೊತೆಗೆ ಸಿಂಹರಾಶಿಯಲ್ಲಿರ್ತಕ್ಕಂಥ ವಿಚಾರಗಳನ್ನು ವ್ಯಾಪಾರ ದೃಷ್ಟಿಯಿಂದ ನಾವು ನೋಡೋದಾದರೆ ಮ್ಯಾಕ್ಸಿಮಮ್ ಈ ಭೂಮಿಯ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಹಾಗಾಗಿ ನೀವು ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಕರಿಯುದ್ದಿನ ಕಾಳನ್ನು ಅಥವಾ ಬಡವರಿಗೆ ವಡೆಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ದೂರ ಆಗುತ್ತೆ. ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ, ಖಂಡಿತ ಶುಭತ್ವ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರಿಗೆ ಈ ವಾರ ಹೇಗೆ ಫಲಾಫಲ ಇರತಕ್ಕಂಥದ್ದು ನೋಡೋಣ. ನೋಡಿ, ಕನ್ಯಾ ರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ, 12ರ ಅಧಿಪತಿ ಜೊತೆಯಲ್ಲಿದ್ದಾನೆ. ಸ್ವಲ್ಪ ವೃಥಾ ಸುತ್ತಾಟಗಳು ಅಂತ ನೋಡಿದ್ವಿ. 9ರ ಅಧಿಪತಿ ಕೂಡ ರೆಟ್ರೋಗ್ರೇಡಲ್ಲಿದ್ದಾನೆ, ಕೆಲಸ ಕಾರ್ಯಗಳು ವಿಳಂಬ, ಭಾಗ್ಯದಲ್ಲಿ ವಿಳಂಬ. ಹಾಗೆ ರಾಹುವಿನ ತತ್ವದಿಂದ ಮಾತ್ರ ರಾಹು ಸಪ್ತಮ, ಹಾಗೆ ಶನಿ ಷಷ್ಠ ಭಾವ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಮ್ಯಾನೇಜಬಲ್ ಕ್ಯಾರೆಕ್ಟರ್ ಅಂದರೆ ಯಾವುದೇ ಕಾರ್ಯಗಳು ವಿಳಂಬತೆ ಮತ್ತೊಂದು ನಡೀತಕ್ಕಂಥದ್ದು ಇರ್ಬೋದು. ಇಲ್ಲಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ, ಗುರು ಕೂಡ ವಕ್ರನಾಗಿರೋದ್ರಿಂದ ಸ್ವಲ್ಪ ಮನೆಯ ವಿಚಾರದಲ್ಲಿ ನಿಧಾನ ಆಗ್ಬೋದು, ಅಥವಾ ವಿದ್ಯಾಭ್ಯಾಸದಲ್ಲಿ ಕೊರತೆ ಬರ್ಬೋದು, ಸರಿಯಾದಂಥ ಮಾರ್ಗದರ್ಶನ ಇಲ್ದಲೇ ಇರ್ಬೋದು. ಹಾಗೆ ಕನ್ಯಾ ರಾಶಿಯವ್ರಿಗೆ ಸತತ ಪ್ರಯತ್ನದ ಮೇರೆಗೆ ಮಾತ್ರ ಗೆಲುವು ಸಾಧ್ಯತೆ ಬರ್ತದೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಲವಾರು ಪ್ರಯತ್ನದ ಮೇರೆಗೆ ಗೆಲುವು ಕನ್ಯಾ ರಾಶಿಯವ್ರಿಗೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ಬೋದು, ಅಥವಾ ಕೆಲಸ ಕಾರ್ಯಗಳು ವಿಳಂಬತೆಯನ್ನು ತೋರಿಸ್ಬೋದು. ಹಣಕಾಸಿನ ವಿಚಾರದಲ್ಲೂ ಕೊಂಚ ಸ್ವಲ್ಪ ಮಟ್ಟಿಗೆ ಅಸಮಾಧಾನದಾಯಕವಾಗಿರ್ತಕ್ಕಂಥದ್ದು ಕಾಣ್ಬೋದು. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ, ಭಾಳ ವಿಶೇಷವಾಗಿ ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ತುಲಾರಾಶಿಯವ್ರಿಗೆ ತುಲಾ ಗುರುಗಳೇ ಏನು ಕೆಲಸ ಮಾಡಿದ್ರು ಕೂಡ ಅಡೆತಡೆಗಳು ಜಾಸ್ತಿ ಇದೆ, ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಇವೆಲ್ಲ ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ನೋಡಿ, ರಾಶಿಯಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು ಅಥವಾ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ವ್ಯಕ್ತಿಗಳು, ವ್ಯಾಪಾರ ವಹಿವಾಟುಗಳು ಯಾವುದೇ ವಿಚಾರಗಳಲ್ಲಿ ಆಗಿರಲಿ ಮಾತ್ರ ನಿಮಗೆ ಸ್ವಲ್ಪ ಶುಭತ್ವ ಇರ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ಒಂದು ವಾರಾನು ಮುಂದೆ ಬರ್ತಕ್ಕಂಥ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಬಿಡಾಯಿಸ್ತಕ್ಕಂಥದ್ದು ಇರುತ್ತೆ. ಆದರೆ ತಮ್ಮ ಕೆಲಸ ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ, ತಾವು ಸೋಂಬೇರಿತನವನ್ನು ಬಿಟ್ಟು ಕೆಲಸ ಕಾರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಂದು ಒಳ್ಳೆಯ ಕಾಲ ಬರ್ತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗೆ ಲಾಭ ಬರ್ಬೋದು, ಇದ್ದಕ್ಕಿದ್ದಾಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಇವೆಲ್ಲ ವಿಚಾರ, ಯಾವುದೇ ಒಂದು ವಿಚಾರ ತುಲಾರಾಶಿಯವರು ತಗೊಂಡ್ರೆ ಒಂದು ಚೆನ್ನಾಗಿ ನಡೀತದೆ, ಒಂದೊಂದು ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನೋಡಿದೆ. ತುಲಾರಾಶಿಯವರು ಭಾಳ ಜಾಗರೂಕತೆಯಿಂದ ದುಡುಕಿ ನಿರ್ಧಾರಗಳನ್ನು ತಗೊಳ್ದಾಗೆ ಮಾಡ್ತಕ್ಕಂಥದ್ದು, ಯಾವುದೇ ವಿಚಾರಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ದುರ್ಗಾ ದೇವಸ್ಥಾನಕ್ಕೆ ಕಡಲೆಕಾಳಿನ ಫಲಹಾರವನ್ನು ಹಂಚ್ತಕ್ಕಂಥ ಕೆಲಸ ಮಾಡ್ತಾ ಇರ್ರಿ, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವ್ರಿಗೆ ರಾಶಿಯಲ್ಲಿ ದಶಮಾಧಿಪತಿ ಇದ್ದಾನೆ, ಹಾಗೆ 11ರಾಧಿಪತಿ ಇದ್ದಾನೆ. ಒಮ್ಮೊಮ್ಮೆ ಅಧಿಕವಾದಂಥ ಧನ ಲಾಭ ಪ್ರಾಪ್ತಿಯಾಗ್ತದೆ. ಹಾಗೆ 12ರ ಅಧಿಪತಿ 2ರ ಸ್ಥಾನದಲ್ಲಿದ್ದಾನೆ. ಕುಟುಂಬಕ್ಕೋಸ್ಕರ ಸಣ್ಣ ಪುಟ್ಟ ವಿನಿಯೋಗಗಳನ್ನು ಮಾಡ್ತೀರಿ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ವಾರ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. 9ರ ರಾಶಿಯಾಧಿಪತಿ 9ರಲ್ಲಿ ಸಣ್ಣ ಪುಟ್ಟ ವಿಳಂಬತೆ, ಸೋಂಬೇರಿತನ ಕಾಡಿದ್ರೂ ಕೂಡ ನಿಮ್ಮ ಸ್ವಪ್ರಯತ್ನದಿಂದ ಮೇರೆಗೆ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಭಾಳಷ್ಟು ಸರಳವಾಗಿ ನೀವು ವೃಶ್ಚಿಕ ರಾಶಿಯವರಿಗೆ ಸಮಸ್ಯೆ ಇತ್ತು, ಕೆಲವೊಂದು ಏನೋ ಸಮಸ್ಯೆ ಕಾಡ್ತಾ ಇತ್ತು ಅಂತಕ್ಕಂಥವ್ರಿಗೆ ಕಂಪ್ಲೀಟಾಗಿ ನಿರ್ನಾಮ ಆಗಿದೆ. ಸಾಧ್ಯವಾದಷ್ಟು ರಾಯರ ಕುರಿತು ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಹನುಮಾನ್ ಟೆಂಪಲನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಇರ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ನೋಡಿ. ರಾಶಿಯಾಧಿಪತಿ 6ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ, ಕೆಲಸ ಕಾರ್ಯಗಳು ವಿಳಂಬತೆ ಅಂತ ನೋಡೋದು. ಈ 9ರ ಅಧಿಪತಿ 12ರ ಸ್ಥಾನದಲ್ಲಿದ್ದಾನೆ, ದಶಮಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಕೆಲಸದಲ್ಲಿ ಆರೋಗ್ಯದಲ್ಲಿ ಚೂರು ವ್ಯತ್ಯಾಸಗಳು ಕಾಣ್ಬೋದು, ಸೋಂಬೇರಿತನ ಕಾಡ್ಬೋದು, ಸರಿಯಾದಂಥ ಒಂದು ವಿವೇಚನೆ ಇಲ್ದಲೇ ಕೆಲಸ ಮಾಡ್ಬೋದು. ಈ ಧನುರಾಶಿಯವರು ಸ್ವಲ್ಪ ಜಾಗರೂಕತೆಯಾಗಿ ಕೆಲಸ ಮಾಡಬೇಕಾಗತ್ತೆ. ದುಡುಕಿನ ನಿರ್ಧಾರಗಳು ಅಥವಾ ಸರಿಯಾದಂಥ ಮಾರ್ಗದರ್ಶನ ಇಲ್ದಲೇ ಇರ್ತಕ್ಕಂಥ ಕೆಲಸಗಳು ಸ್ವಲ್ಪ ನಷ್ಟವನ್ನು ತರುತ್ತೆ. ವಿದ್ಯಾರ್ಥಿಗಳು ಕೂಡ ಕನ್ಫ್ಯೂಷನ್ ಇರ್ತಕ್ಕಂಥ ದಿನ ವಾರ ಕೂಡ ಆಗ್ತದೆ. ಚತುರ್ಥ ಭಾವ ರಾಹು ಇದ್ದಾನೆ, ಸ್ವಲ್ಪ ಓದಿದ್ದು ಮರ್ತೋಗ್ತದೆ, ಲೇಸಿನೆಸ್ ಬರ್ತದೆ. ಇವೆಲ್ಲ ಧನುರಾಶಿಯವರಿಗೆ ಕಾಡ್ತಕ್ಕಂಥದ್ದಿರುತ್ತೆ. ಈ ಆದಷ್ಟು ಕೂಡ ನೀವು ಲಗ್ನದಲ್ಲಿ ಶುಕ್ರ ಇದ್ದಾನೆ, 11ರ ಅಧಿಪತಿ, ಆಸೆ ಮತ್ತೊಂದು ಎಲ್ಲ ವಿಚಾರಗಳು ನೋಡಿದ್ವಿ, ಅಲ್ಲೂ ಕೂಡ ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ನಾವು ನೋಡಲಿಕ್ಕಿಲ್ಲ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಸಾಧಾರಣವಾಗಿರ್ತಕ್ಕಂಥ ವಾರ ಇರೋದ್ರಿಂದ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳುವಷ್ಟು ಕೂಡ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಮಕರ ರಾಶಿಯವರ ವಿಚಾರಕ್ಕೆ ಬರೋಣ. ಈ ವಾರ ಹೇಗಿದೆ? ರಾಶಿಯ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ವ್ಯಾಪಾರ ವಹಿವಾಟುಗಳು ಮತ್ತೊಂದು ಎಲ್ಲ ಚೆನ್ನಾಗಿ ನಡೀತದೆ. ಆದರೆ ಖರ್ಚುಗಳ ಪ್ರಮಾಣನೂ ಕೂಡ ಹಾಗೆ ಇರ್ತದೆ. ಜೊತೆ ಜೊತೆಗೆ ಮಕರ ರಾಶಿಯವರ ವಿಚಾರಗಳನ್ನ ಏಕಾದಶ ಭಾವದಲ್ಲಿ ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ಒಂಬತ್ತರ ಅಧಿಪತಿ ಭಾಗ್ಯಾಧಿಪತಿ 11ರಲ್ಲಿದ್ದಾನೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ, ಇದ್ದಕ್ಕಿದ್ದಾಗೆ ಧನಾಗಮ. ಆದರೆ ಖರ್ಚುಗಳ ಪ್ರಮಾಣನೂ ಕೂಡ ಆಗಿರೋದ್ರಿಂದ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಾ ಬರ್ತದೆ. ಇಲ್ಲಾಂದರೆ ವೃಥಾ ಖರ್ಚುಗಳು ಜಾಸ್ತಿ ಆಗ್ತದೆ, ಅನ್ನೆಸೆಸರಿ ಖರ್ಚುಗಳು ಜಾಸ್ತಿ ಆಗ್ತದ್ರಿಂದ ಸಾಧ್ಯವಾದಷ್ಟು ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಲಾಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬರೋಣ. ರಾಶಿಯ ಅಧಿಪತಿ ರಾಶಿಯಲ್ಲಿದ್ದಾನೆ. 7.5 ಬಗ್ಗೆ ಹೇಳಲಿಕ್ಕಿಲ್ಲ, 7.5ನೇ ಇಲ್ಲ ಅಂದಾಗ ಯಾಕೆ ಹೇಳಕ್ ಹೋಗೋಣ. ಕುಂಭರಾಶಿಯವರಿಗೆ ರಾಜಯೋಗದ ಕಾಲ. ಏಕಾದಶಾಧಿಪತಿ ಆಗಿರ್ತಕ್ಕಂಥ ಗುರು ಅಥವಾ ಏಕಾದಶ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಲಾಭ ಅತ್ಯಂತ ಮಹತ್ವಪೂರ್ಣವಾಗಿ ಬರುತ್ತೆ. ಎರಡರ ಸ್ಥಾನ ರಾಹು, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು. ನೀವು ಮ್ಯಾಕ್ಸಿಮಮ್ ಅನಲೈಸೇ ಮಾಡಲೇ ಇರತಕ್ಕಂಥ ಹಣಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವ್ರಿಗಿದೆ. ಸ್ವಲ್ಪ ಲೇಜಿನೆಸ್ ಕಡಿಮೆ ಮಾಡಿ, ಯಾವುದೇ ಕಾರ್ಯಗಳನ್ನು ಮನಸ್ಸಿಟ್ಟು ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾಕೆಂದರೆ ದಶಮ ಭಾವದಲ್ಲಿ ಸೂರ್ಯ ಮತ್ತು ಬುಧರಿದ್ದಾರೆ. ವಿಶೇಷವಾಗಿರ್ತಕ್ಕಂಥ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ. ಹೆಸರು, ಕೀರ್ತಿ, ರಾಜಕೀಯ ಪ್ರತಿಷ್ಠೆ ಎಲ್ಲ ವಿಚಾರಗಳು, ಹೊಸ ಹೊಸ ಫ್ರೆಂಡ್ಸ್ಗಳು ಜಾಸ್ತಿ ನಿಮಗೆ ಆಗ್ತಕ್ಕಂಥದ್ದು ಕುಂಭರಾಶಿಯವ್ರಿಗಿದೆ. ಚಿಂತೆ ಬಿಡಿ, ಖಂಡಿತ ಚೆನ್ನಾಗಿದೆ. ಹಾಗೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ಈ ವಾರ ಹೇಗಿರ್ತಕ್ಕಂಥದ್ದು? ರಾಶಿಯಲ್ಲಿ ರಾಹು ಇದ್ದಾನೆ. ಚಂದ್ರನ ಸ್ಥಾನಮಾನವನ್ನು ನೋಡೋದಾದರೆ 6 7 8 6 7 8 9ರ ಸ್ಥಾನದಲ್ಲಿ ಯಾವುದು ಹೋಗ್ತಕ್ಕಂಥದ್ದು ಇರುತ್ತೆ. ಭಾಗ್ಯಸ್ಥಾನದಲ್ಲಿ ಸೂರ್ಯ ಮತ್ತು ಬುಧರಿದ್ದಾರೆ. ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಇಲ್ಲಿ ನಿಮಗೆ ಶುಭತ್ವವನ್ನು ತರುತ್ತೆ. ಮ್ಯಾಕ್ಸಿಮಮ್ ಏನೇನೋ ಮೀನರಾಶಿಯವರು ಬದಲಾವಣೆ ಮಾಡ್ಕೊಳ್ತಕ್ಕಂಥವ್ರಿದ್ದರೆ ಅಥವಾ ಏನಾದರೂ ಅಬ್ರಾಡ್ ಹೋಗ್ತಕ್ಕಂಥವ್ರಿದ್ದರೆ ಭಾಳ ಅತ್ಯಂತ ಶುಭತ್ವವನ್ನು ತರುತ್ತೆ. ಯಾರ್ಯಾರು ಮೀನರಾಶಿಯಲ್ಲಿದ್ದಿರೋ ನಿಮ್ಮ ಪ್ರಯತ್ನ ಮಾತ್ರ ಬಿಡಬೇಡಿ. ನಾನು ಈಗಲೇ ಹೇಳಿದೆ, ಪ್ರಯತ್ನದಿಂದ ಮಾತ್ರ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಪ್ರಯತ್ನದಲ್ಲಿ ಕೆಟ್ಟರೆ ಖಂಡಿತವಾಗಿ ನಿಮಗೆಲ್ಲ ಸಮಸ್ಯೆ ಆಗಿ ಕಾಡ್ತಕ್ಕಂಥದ್ದು ಇರುತ್ತೆ. ಸಮಸ್ಯೆಗೆ ಪರಿಹಾರ ಹುಡುಕಕ್ಕಿನ್ನ ನೀವು ಹಲವಾರು ಬಾರಿ ಪ್ರಯತ್ನದ ಮೇರೆಗೆಲ್ಲ ಕೆಲಸಗಳು ಸಾಧ್ಯತೆಗಳು ಬರ್ತದೆ. ಅನೇಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ಬೋದು. ಸ್ವಲ್ಪ ಮಟ್ಟಿಗೆ ಮದುವೆ ವಿಚಾರದಲ್ಲೂ ವಿಳಂಬತೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಶಿವನನ್ನು ಪ್ರಾರ್ಥನೆ ಮಾಡಿ. ನಾನು ಹೇಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಸ್ವಲ್ಪ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಇಷ್ಟು ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.